ಗಡಿನಾಡು ಚಾಮರಾಜನಗರದಲ್ಲೊಬ್ಬ ಚಾಲಾಕಿ ಪೋರನಿದ್ದಾನೆ. ಗೋಬಿ ಐಸ್ ಕ್ರೀಮ್ ತಿನ್ನುವ ಆಸೆಗೆ ಕಿಡ್ನಾಪ್ ಕತೆ ಕಟ್ಟಿದಂತ ಚತುರ ಈತ. ಬಾಲಕ ಕಟ್ಟಿದ ಕತೆ ಕೇಳಿ ಪೋಷಕರು ಹಾಗೂ ಪೊಲೀಸರು ಕೂಡ ಶಾಕ್ ಆಗಿದ್ದಾರೆ. ಅಂತ ಪೋರನ ಕತೆ ಇದು. ಟ್ಯೂಷನ್ಗೆ ಬಂಕ್ ಹಾಕಿ ಗೋಬಿ ತಿಂತಾ ಇದ್ದ ಐದನೇ ತರಗತಿಯ ವಿದ್ಯಾರ್ಥಿ. ಗಡಿನಾಡು ಚಾಮರಾಜನಗರದ ಒಂದು ಚಾಲಾಕಿ ಪೋರನ ಕತೆ ಇದು. ಗೋಬಿ ಐಸ್ ಕ್ರೀಮ್ ತಿನ್ನೋ ಆಸೆಗೆ ಅಂತ ಕಿಡ್ನಾಪ್ ಕಥೆಯನ್ನ ಕಟ್ಟಿದ್ದ ಇವನು. ಬಾಲಕ ಕಟ್ಟಿದ ಕತೆ ಕೇಳಿ ವಿದ್ಯಾರ್ಥಿ ಪೋಷಕರು ಹಾಗೂ ಪೊಲೀಸರೇ ಶಾಕ್ ಆಗಿದ್ದಾರೆ. ಟ್ಯೂಷನ್ಗೆ ಹೋಗ್ತಾ ಇರಲಿಲ್ಲ, ಬಂಕ್ ಹಾಕ್ತಾ ಇದ್ದ. ಹೋಗ್ತಾ ಇದ್ದಿದ್ದಲ್ಲಿ ಗೋಬಿ ಕಾರ್ನರ್ಗೆ ಗೋಬಿ ತಿನ್ನೋದಕ್ಕೆ. ಗೋಬಿ ತಿಂತ ಕೂತಿದ್ದವನ ಫೋಟೋ ಕ್ಲಿಕ್ಕಿಸಿದ್ರು ಪಕ್ಕದ ಮನೆಯವರು. ಇದನ್ನ ಗಮನಿಸಿ ಅಪಹರಣದ ಕತೆ ಕಟ್ಟಿದ್ದಾನೆ ಈ ವಿದ್ಯಾರ್ಥಿ. ಓದ್ತಾ ಇರೋದು ಬರೀ ಐದನೇ ಕ್ಲಾಸ್, ಈಗಲೇ ಇಂಥ ಕತೆ ಕಟ್ಟಿರೋದು. ಶಾಲೆ ಮುಗಿಸಿ ಟ್ಯೂಷನ್ಗೆ ಹೋಗುವಾಗ ನನ್ನನ್ನ ಮೂರ್ ಜನ ಬೆದರಿಸಿದ್ರು. ಟ್ಯೂಷನ್ಗೆ ರಜೆ ಹಾಕು, ಇಲ್ದಿದ್ರೆ ಸಾಯಿಸ್ತೀನಿ ಅಂತ ಹೆದರ್ಸಿದ್ರು. ಕಾರ್ನಲ್ಲಿ ಕೂರಿಸ್ಕೊಂಡು ಬಾಯಿಗೆ ಬಟ್ಟೆ ತುರ್ಕಿ ಪ್ಲಾಸ್ಟರ್ ಹಾಕಿದ್ರು. ಇದೆಲ್ಲವೂ ಕೂಡ ಆತ ಕಟ್ಟಿರೋ ಕತೆ. ನನ್ನನ್ನ ಅವರ ಕಾರ್ನಲ್ಲಿ ಅರ್ಧ ಗಂಟೆ ಸುತ್ತಾಡ್ಸಿದ್ರು. ಬಳಿಕ ಜೋಡಿ ರಸ್ತೆ ಬಳಿ ಇಳಿಸಿ ಬಲವಂತವಾಗಿ ಗೋಬಿ ಐಸ್ ಕ್ರೀಮ್ ತಿನ್ಸಿದ್ರು ಅಂತ. ನೋಡಿ, ಐದನೇ ತರಗತಿ ಓದ್ತಾ ಇರುವಂತ ಬಾಲಕ ಈತನಿಗೆ ಈಗಲೇ ಇಷ್ಟೆಲ್ಲ ಕ್ರಿಮಿನಲ್ ಮೈಂಡ್. ಪಕ್ಕದ ಮನೆ ಆಂಟಿಯನ್ನ ನೋಡಿ ಕಿಡ್ನಾಪ್ ಸ್ಟೋರಿ ಹೇಳಿದ್ದಂಥ ಬಾಲಕ ಈತ. ತಕ್ಷಣ ಪೋಷಕರಿಗೆ ಮಾಹಿತಿ ಮುಟ್ಟಿಸಿದ್ದಾರೆ ಪಕ್ಕದ ಮನೆಯವರು. ಚಾಮರಾಜನಗರ ಪಟ್ಟಣ ಠಾಣೆಗೆ ತೆರಳಿ ದೂರನ್ನ ನೀಡಿದ್ರು ತಂದೆ. ತಂದೆ ಕೊಟ್ಟಿರ ಕೊಟ್ಟಂತ ದೂರಿನ ಅನ್ವಯ ಪ್ರಕರಣ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆ ಮಾಡಿದಾಗ ಇದೆಲ್ಲ ವಿಚಾರಗಳು ಬಯಲಿಗೆ ಬಂದಿದೆ. ಬಾಲಕನಿಗೆ ವಾರ್ನ್ ಮಾಡಿ ಕಳುಹಿಸಿಕೊಟ್ಟಿದ್ದಾರೆ ಪಟ್ಟಣ ಠಾಣೆಯ ಪೊಲೀಸರು. ಬಾಲಕ ಕಟ್ಟಿದ್ದಂತ ಕತೆ ಯಾತಕ್ಕಾಗಿ ಅಂದ್ರೆ, ತಾನು ಗೋಬಿ ತಿಂದಿದ್ದನ್ನ ಯಾತಕ್ಕಾಗಿ ತಿಂದೆ ಅಂತ ಕಾರಣ ಹೇಳಿಲ್ಲ. ಟ್ಯೂಷನ್ಗೆ ಬಂಕ್ ಹಾಕಿದ್ ನಿಜ, ಅದನ್ನು ಒಪ್ಕೊಂಡಿಲ್ಲ. ನಾನು ಬಂಕ್ ಹಾಕೋದಕ್ಕೆ ಕಾರಣ ಮೂರ್ ಜನ ಬಂದು ಬೆದರಿಸಿದ್ರು, ನೀನ್ ಟ್ಯೂಷನ್ಗೆ ಹೋಗ್ಬೇಡ ಅಂತ ಹೇಳಿದ್ರು, ಹೋದ್ರೆ ಸಾಯಿಸ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ನನ್ನ ಅರ್ಧ ಗಂಟೆ ಕಾರ್ನಲ್ಲಿ ಕೂರಿಸ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿಸಿ ಐಸ್ ಕ್ರೀಮು ಗೋಬಿಯನ್ನ ತಿನ್ಸಿದ್ದವ್ರೆ ಅಂತ. ಕೆಲವು ಮಕ್ಕಳು ಯಾವ ರೀತಿಯಾಗಿ ಕ್ರಿಮಿನಲ್ ಮೈಂಡೆಡ್ ಆಗಿ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ತಾಜಾ ಉದಾಹರಣೆ. ಗಡಿನಾಡು ಚಾಮರಾಜನಗರದಲ್ಲಿ ಈ ಬಾಲಕ ಈ ರೀತಿಯಾಗಿ ಕತೆ ಕಟ್ಟಿದ್ದು. ಮನೆಯಲ್ಲಿ ಎಲ್ಲಿ ಹೊಡಿತಾರೋ ಬೈತಾರೋ ಅನ್ನುವಂಥ ಒಂದು ಕಾರಣಕ್ಕೆ ಇಷ್ಟು ದೊಡ್ಡದಾದಂಥ ಕಥೆಯನ್ನ ಹೆಣೆದಿದ್ದಾನೆ ಈ ಬಾಲಕ. ಟ್ಯೂಷನ್ಗೆ ಯಾಕೆ ಹೋಗಿಲ್ಲ, ಯಾಕೆ ಬಂಕ್ ಹಾಕ್ದೆ ಅಂತ ಕೇಳ್ತಾರೆ, ಬೈತಾರೆ ಅಂತ. ಪಕ್ಕದ ಮನೆ ಆಂಟಿ ಒಂದು ಫೋಟೋ ತೆಗೆದುಕೊಂಡಿದ್ದಾರೆ, ನೋಡಿ ನಿಮ್ಮ ಮಗ ಟ್ಯೂಷನ್ಗೆ ಹೋಗಿಲ್ಲ, ಬದಲಿಗೆ ಗೋಬಿ ತಿಂತ ಕೂತಿದ್ದಾನೆ ಅಂತ. ಬಟ್ ಆ ಒಂದು ನಿಜ ಹೇಳೋದಕ್ಕಾಗದೆ, ನಿಜ ಹೇಳಿದ್ರೆ ಎಲ್ಲಿ ಬೈತಾರೋ ಹೊಡಿತಾರೋ ಅನ್ನೋ ಕಾರಣಕ್ಕೆ ಇಷ್ಟು ದೊಡ್ಡದಾದಂಥ ಒಂದು ಕಥೆಯನ್ನ ಕಟ್ಟಿದ್ದಾನೆ ಈ ಚಾಲಾಕಿ ಪೋರ. ಅದಾದ ನಂತರ ನನ್ನ ಮಗನ್ ಕಿಡ್ನಾಪ್ ಮಾಡಿದ್ ನಿಜಾನೇನೋ ಅನ್ಕೊಂಡು ಪಾಪ ಆ ಹುಡುಗನ ತಂದೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು ತನಿಖೆ ಮಾಡಿದಾಗ ಗೊತ್ತಾಗಿದೆ ಈತನನ್ನ ಯಾರೂ ಕಿಡ್ನಾಪು ಮಾಡಿಲ್ಲ, ಕಾರಲ್ಲಿ ಕೂರಿಸ್ಕೊಂಡು ಹೋಗಿಲ್ಲ, ಗೋಬಿ ತಿನ್ನುವಂತ ಫೋರ್ಸು ಮಾಡಿಲ್ಲ. ಬದಲಿಗೆ ತಂದೆ ತಾಯಿ ಹತ್ರ ನಿಜ ಹೇಳಿದ್ರೆ ಎಲ್ಲಿ ಬೈತಾರೋ ಹೊಡಿತಾರೋ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಕತೆ ಕಟ್ಟಿದ್ದಾನೆ ಅನ್ನೋದು ಗೊತ್ತಾಗಿದೆ.